ಬಲಿದಾನ ಸಂಕೇತವಾದ ಬಕ್ರೀದ್ ಮುಸ್ಲಿಂ ಸಮುದಾಯದವರ ಪವಿತ್ರವಾದ ಧಾರ್ಮಿಕ ಹಬ್ಬ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಸ್ಥಳೀಯ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಪ್ರತಿ ವರ್ಷದಂತೆ ಈ ವರ್ಷವೂ ಸೃಷ್ಟಿಕರ್ತನಾದ ಅಲ್ಲಾನಿಗೆ ಸಾಮೂಹಿಕವಾಗಿ ಬಕ್ರೀದ್ ಹಬ್ಬದ ಪ್ರಯುಕ್ತ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ತಾಲೂಕಿನ ಮುಸ್ಲಿಂ ಸಮುದಾಯದವರು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವು ಧಾರ್ಮಿಕವಾಗಿ ಭಾವೈಕ್ಯತೆಯ ಹಿನ್ನೆಲೆಯ ಮಹತ್ವವನ್ನು ಸಾರುವ ಸ್ಮರಣೆಯ ಜ್ಞಾಪಾರ್ಥಕವಾಗಿ ಆಚರಣೆಗಳು ಮುಂದುವರೆದು ಬಂದಿರುವುದು. ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಡಗರದಿಂದ ಆಗಮಿಸಿ ಧಾರ್ಮಿಕವಾಗಿ ಪೇಶಾಮಾಮ್ ಕರಡಕಲ್ ಯೂನಸ್ ಸಾಹೇಬ್ರವರ ನೇತೃತ್ವದಲ್ಲಿ ಸೃಷ್ಟಿಕರ್ತನಾದ ಅಲ್ಲಾನಿಗೆ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸುತ್ತಾ ಪರಸ್ಪರ ಪ್ರೀತಿ ವಿಶ್ವಾಸದೊಂದಿಗೆ ಆಲಂಗಿಸಿಕೊಳ್ಳುತ್ತಾ ಪರಸ್ಪರರು ಸಂತೋಷ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರುಗಳಾದ Khader Pasha, Anish Pasha, Mohammed Rafi, M D Rauf guarantee, doctor Shamid Sab Karadakal, Tajuddin Mohammed Haji Babu ಮತ್ತು ಹಾಜಿ ಬಾಬು ವಕೀಲರು, ಜಾಫರ್ ಸಾಬ್, ಡಾಕ್ಟರ್ ಶಹಜಾದ್ ಸಲೀಂ, ಡಾಕ್ಟರ್ ಜಾವೀದ್ ಜಿಲಾನಿ ಪಾಷಾ, ಬಾಬಾ ಜಾನಿ ಹಕೀಂ ಸಾಬ್, ಹುಸೇನ್ ಸಾಬ್, ರಾಜಾ ಸಾಬ್, ಮೆಹಬೂಬ್ ಸಾಬ್ ಮತ್ತು ಮೆಹಬೂಬ್ ಅವಲ್ದಾರ್ ಖಾಲಿದ್ ಹಾಗೂ ಬಾಂಧವರು ಇನ್ನಿತರರು ಪ್ರಾರ್ಥನೆ ಸಲ್ಲಿಸಿದರು. ವರದಿ ಶಾಮಿದ್ ಅಲಿ ಕರಡಕಲ್, KishkindhaTv ಚಾನೆಲ್, ತಾಲೂಕು ವರದಿಗಾರರು ಲಿಂಗಸೂರು.
الله أكبر الله أكبر لا إله إلا الله والله أكبر الله أكبر ولله الحمد. الله أكبر الله أكبر لا إله إلا الله والله أكبر الله أكبر ولله الحمد. الحمد لله الحمد لله الذي جعل لكل أمة منسكا ليذكروا اسم الله على ما رزقهم.